ANMR ನ್ಯೂಸ್ಗೆ ಸ್ವಾಗತ.
ನಿಮ್ಮ ದೃಷ್ಟಿ ನಿಮ್ಮ ಜೀವನದ ಬೆಳಕು. ಇದನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿ. 20 ವರ್ಷಕ್ಕಿಂತ ಹೆಚ್ಚು ಅನುಭವ ಹೊಂದಿರುವ ಪರಿಣಿತ ಕಣ್ಣಿನ ತಜ್ಞರ ತಂಡ, ಅತ್ಯಾಧುನಿಕ ಯಂತ್ರೋಪಕರಣ ಹೊಂದಿರುವ ಯಶಸ್ವಿ ಶಸ್ತ್ರಚಿಕಿತ್ಸೆಗಾಗಿ ಭೇಟಿ ಕೊಡಿ. ಜಿಎಫ್ ಕಣ್ಣಿನ ಆಸ್ಪತ್ರೆ, ಬೂರ್ಗಮಕ್ಕಳಹಳ್ಳಿ, ಚಿಂತಾಮಣಿ. ಸೇವಾ ಸಮಯ ಸೋಮವಾರದಿಂದ ಶನಿವಾರದವರೆಗೂ ಬೆಳಗ್ಗೆ 9ರಿಂದ ಸಂಜೆ 7ರವರೆಗೂ. ಆಸ್ಪತ್ರೆಯ ಪ್ರಮುಖ ಸೇವೆಗಳು: ರೆಟಿನಾ ಕ್ಲಿನಿಕ್, ಸಂಪೂರ್ಣ ರೆಟಿನಾ ಸೇವೆಗಳು, ಡಯಾಬಿಟಿಕ್ ರೆಟಿನೋಪತಿ ತಪಾಸಣೆ ಹಾಗೂ ಚಿಕಿತ್ಸೆ, ರೆಟಿನಾ ಲೇಸರ್ ಚಿಕಿತ್ಸೆ, ರೆಟಿನಾ ಶಸ್ತ್ರಚಿಕಿತ್ಸೆಗಳು, ಮಾಕ್ಯುಲರ್ ಡಿಜನರೇಷನ್ ಚಿಕಿತ್ಸೆ, ರೆಟಿನಾ ಡಿಟ್ಯಾಚ್ಮೆಂಟ್ ಶಸ್ತ್ರಚಿಕಿತ್ಸೆ, ಯುವಿಟೈಟಿಸ್ ಹಾಗೂ ಇತರೆ ರೆಟಿನಾ ಸಂಬಂಧಿತ ಕಾಯಿಲೆಗಳ ಚಿಕಿತ್ಸೆ, ಕಣ್ಣೀರಿನ ನಾಳದ ತೊಂದರೆಗಳಾದ ಡಿಸಿಟಿ ಮತ್ತು ಡಿಸಿಆರ್ ಶಸ್ತ್ರಚಿಕಿತ್ಸೆ. ಆಸ್ಪತ್ರೆಯ ಇತರ ಪ್ರಮುಖ ಸೇವೆಗಳು: ಮೋತಿಬಿಂದು ಶಸ್ತ್ರಚಿಕಿತ್ಸೆಗಳು, ಗ್ಲಾಕೋಮಾ ಶಸ್ತ್ರಚಿಕಿತ್ಸೆಗಳು, ಕಣ್ಣು ಜಾರು ಶಸ್ತ್ರಚಿಕಿತ್ಸೆಗಳು, small incision cataract surgery, micro incision cataract surgery, phaco surgery, laser surgery, ಎಲ್ಲ ರೀತಿಯ ಲೆನ್ಸ್ಗಳಾದ Indian lens, foreign lens, Alcon, Johnson and Johnson, C3R, keratoconus treatment, vitreoretinal surgery facility ಲಭ್ಯ. ಯಶಸ್ವಿನಿ ಹಾಗೂ ಆರೋಗ್ಯ ವಿಮಾ ಸೌಲಭ್ಯಗಳು, ಆಪ್ಟಿಕಲ್ ಸೇವೆಗಳು, ಗುಣಮಟ್ಟದ ಚಶ್ಮೆಗಳು ಹಾಗೂ ಲೆನ್ಸ್ಗಳು ಜಿಇಎಫ್ ಕಣ್ಣಿನ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 9606084531, ಸ್ಥಿರ ದೂರವಾಣಿ 0815429992ಗೆ ಸಂಪರ್ಕಿಸುವುದು.
ಕಾಲ ವಿವಿಧ ಇಲಾಖೆಗಳಲ್ಲಿ ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿ ನಿವೃತ್ತಿ ಜೀವನವನ್ನ ನಡೆಸ್ತಾ ತಮ್ಮ ಮೊಮ್ಮಕ್ಕಳು ಮತ್ತು ಮಕ್ಕಳೊಂದಿಗೆ ಜೀವನ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ನಮ್ಮೆಲ್ಲ ಹಿರಿಯ ಚೇತನಗಳೇ, ಇಲಾಖೆಯಲ್ಲಿ ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಎಲ್ಲ ಪ್ರಶಸ್ತಿ ಪುರಸ್ಕೃತ ನೌಕರ ಬಂಧುಗಳೇ, ಕ್ರೀಡಾಕೂಟಗಳಲ್ಲಿ ಜಿಲ್ಲೆ ಮತ್ತು ರಾಜ್ಯ ಮಟ್ಟದಲ್ಲಿ ವಿಜೇತರಾಗಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳೇ, ತಾಲೂಕು ಘಟಕ ನಿನ್ನೆಗೆ ಪದಾಧಿಕಾರಿಗಳ ಒಂದು 28ಕ್ಕೆ ಪದಾಧಿಕಾರಿಗಳ ಚುನಾವಣೆ ಮುಗಿದಿದೆ. ಅಧ್ಯಕ್ಷರ ಚುನಾವಣೆಗೆ ಇನ್ನ ಒಂದು ತಿಂಗಳು ಬಾಕಿ ಇದೆ. ಈ ಒಂದು ವರ್ಷದ ಅವಧಿಯಲ್ಲಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಿರ್ದೇಶಕರ ಒಂದು ಸಹಕಾರದಿಂದ ಈ ಒಂದು ತಾಲೂಕಿನ ನೌಕರ ಸಂಘದ ಅಧ್ಯಕ್ಷರಾಗಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಈ ಒಂದು ವರ್ಷಗಳ ಅವಧಿಯಲ್ಲಿ ಒಂದು ಸಂಘಟನೆಯ ನೇತೃತ್ವವನ್ನು ವಹಿಸಿದ ಮೇಲೆ ಸಂಘಟನೆಯ ಎಲ್ಲ ಪದಾಧಿಕಾರಿಗಳ ಒಂದು ಸಹಕಾರ ಇದ್ದಾಗ ಖಂಡಿತ ಯಾವುದೇ ಒಂದು ನೌಕರರ ಸಮಸ್ಯೆ ಇರ್ಬೋದು, ಸಾರ್ವಜನಿಕರಿಂದ ಬರ್ತಕ್ಕಂಥ ಒತ್ತಡ ಇರ್ಬೋದು, ಇಲಾಖಾ ಕಾರ್ಯಕ್ರಮಗಳಿರ್ಬೋದು, ಎಲ್ಲವನ್ನು ಸಹ ಸುಸೂತ್ರವಾಗಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇವೆಲ್ಲ ಈ ಒಂದು ವರ್ಷದಲ್ಲಿ ನಾವು 4 ವಿಡಿಯೋಗಳು ಮಾಡಿದ್ವಿ. ಒಂದು ಮಾತ್ರ ಡಿಸ್ಪ್ಲೇ ಮಾಡ್ಲಿಕ್ಕೆ ಆಯ್ತು, ಯಾಕಂದ್ರೆ ಕಾಲಾವಕಾಶ ಕಡಿಮೆ ಇರೋದ್ರಿಂದ ಸುಮಾರು 5 ಗಂಟೆಗೆ ಎಲ್ಲ ನೌಕರರು ಮತ್ತು ನಿವೃತ್ತ ನೌಕರರು ಬಂದಿರೋ ಕಾರಣ ಒಂದನ್ನು ಮಾತ್ರ ಡಿಸ್ಪ್ಲೇ ಮಾಡ್ಲಿಕ್ಕೆ ಹೇಳಿದ್ದೇನೆ. ಆದ್ರೆ ಈ ಒಂದು ವರ್ಷದಲ್ಲಿ ಅನೇಕ ಕಾರ್ಯಕ್ರಮಗಳು ತಾಲೂಕಲ್ಲಿ ನೌಕರರ ಪರವಾಗಿ, ಶಿಕ್ಷಕರ ಪರವಾಗಿ, ಅಧಿಕಾರಿಗಳ ಹತ್ರ ನಾವು ಮನವಿ ಮಾಡಿ ಅನೇಕ ಕೆಲಸ ಕಾರ್ಯಗಳು ಸಹ ಇವತ್ತು ನೌಕರರು ಮತ್ತು ಶಿಕ್ಷಕರು ನೆಮ್ಮದಿಯಾಗಿ ಕೆಲಸ ಮಾಡಲಿಕ್ಕೆ ನೌಕರ ಸಂಘ ಇವತ್ತು ನಾವು ಕಂಕಣಬದ್ಧರಾಗಿ ಈ ಒಂದು ವರ್ಷದಲ್ಲಿ ನಾವು ಕೆಲಸ ಮಾಡಿದ್ದೇವೆ. ಬಂಧುಗಳೇ, ಇವತ್ತು ನೌಕರ ಸಂಘ ಅಂದ್ರೆ ಸರ್ಕಾರ ಅಲ್ಲ. ನೌಕರ ಸಂಘ ಸರ್ಕಾರ ಮತ್ತು ಅಧಿಕಾರಿಗಳ ಹತ್ರ ನಾವು ಮನವಿ ಮಾಡಬಹುದು. ಒಂದು ಸಂದರ್ಭಗಳಲ್ಲಿ ನಾವು ಹೋರಾಟಕ್ಕೂ ಸಹ ಎದುರಿರ್ತಕ್ಕಂಥ ನಿದರ್ಶನ ರಾಜ್ಯ ಮತ್ತು ಜಿಲ್ಲೆ ಮತ್ತು ತಾಲೂಕು ಘಟಕಗಳಲ್ಲಿ ಇದೆ. ಆದ್ರೆ ಇವತ್ತು ರಾಜ್ಯ ಮಟ್ಟದಲ್ಲಿ ಯಾವುದೇ ಸಂಘರ್ಷಕ್ಕಾಗ್ಲಿ ಪ್ರತಿಭಟನೆಗಾಗ್ಲಿ ಅವಕಾಶ ಕೊಡದೆ ಅನೇಕ ಕಾರ್ಯಕ್ರಮಗಳು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಇವರೆಲ್ಲ ಒಂದು ಸಚಿವ ಸಂಪುಟದ ಸಹೋದ್ಯೋಗಿಗಳು ನಮಗೆ ಅನೇಕ ಬೇಡಿಕೆಗಳು ಮತ್ತು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಕರ್ನಾಟಕ ಆರೋಗ್ಯ ಸಂಜೀವನಿ ಇರ್ಬೋದು, ಮತ್ತೆ ವೇತನ ಪ್ಯಾಕೇಜ್ ಇರ್ಬೋದು, ಇತ್ತೀಚೆಗೆ ಮಹಿಳಾ ನೌಕರರಿಗೆ ಒಂದು ದಿನದ ಋತುಚಕ್ರ ರಜೆ ಸಚಿವ ಸಂಪುಟ ಅನುಮೋದನೆ ಇರ್ಬೋದು, ಈ ರೀತಿಯಾಗಿ ಅನೇಕ ಒಂದು ಕಾರ್ಯಕ್ರಮಗಳು ಜಾರಿಗೆ ತಂದಿದ್ದಾರೆ. ಶಾಲಾ ಶಿಕ್ಷಕರ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನ ಕ್ಯಾಬಿನೆಟ್ ಬಂದಿರತಕ್ಕಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ಈ ತಾಲೂಕಿನ ಶಾಸಕರು, ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಸರ್ ಅವರ ಹತ್ರ ನಾವು ಏನು ನಮ್ಮ ಟೀಮ್ ಎಲ್ಲ ಹೋಗಿ ಮನವಿ ಕೊಟ್ಟಾಗ ಕ್ಯಾಬಿನೆಟ್ ಬಂದಿದ್ರೆ ಖಂಡಿತ ನಮ್ಮ ಸಹಕಾರ ಸಪೋರ್ಟ್ ಇರ್ತದೆ, ನಮ್ಮ ಮಧು ಅವರೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ನನ್ನ ಬೆಂಬಲ ಇದೆ ಅಂತ ಈಗಾಗಲೇ ಹೇಳಿದ್ದೀನಿ, ನಿಮ್ದು ಅನುಮೋದನೆ ಆಗ್ತದೆ ಅಂತ ಭರವಸೆ ಕೊಟ್ಟರು. ಅದೇ ರೀತಿಯಾಗಿ ಸಚಿವ ಸಂಪುಟದಲ್ಲಿ ಅನುಮೋದನೆ ಸಿಕ್ಕಿದೆ. ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಸರ್ ಅವರಿಗೆ ಈ ವೇದಿಕೆಯ ಮೂಲಕ ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಸರ್ಕಾರಿ ನೌಕರ ಸಂಘ ಷಡಕ್ಷರಿ ಸಾಹೇಬರ ನೇತೃತ್ವದಲ್ಲಿ ಅನೇಕ ನೌಕರ ಪರ ಕಾರ್ಯಕ್ರಮಗಳು ಜಾರಿಗೆ ತಂದಿದೆ. ಇತ್ತೀಚೆಗೆ ನಾವು ಸಮೀಕ್ಷೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿಗೆ ಪ್ರಥಮವಾಗಿ ಹೃದಯಘಾತವಾದಾಗ ರಾಮಕೃಷ್ಣ ಅನ್ನೋ ಶಿಕ್ಷಕರಿಗೆ ನಾನು ದೂರವಾಣಿ ಕರೆ ಮೇಲೆ ನಮ್ಮ ಜಿಲ್ಲಾಧ್ಯಕ್ಷರು ನಾರಾಯಣ ಸ್ವಾಮಿ ಸರ್ ಇದ್ರು, ಮತ್ತೆ ಸುನೀಲ್ ಸರ್ ಎಲ್ಲ ಟೀಮ್ ಇದ್ರು ಚಿಕ್ಕಬಳ್ಳಾಪುರದಲ್ಲಿ. ದೂರವಾಣಿ ಕರೆ ಮಾಡಿದ ತಕ್ಷಣ ಅವರು ಸಂಪೂರ್ಣ ಮಾಹಿತಿ ಕೊಡಿ ಅಂತ ನಾವು ಚಿಕ್ಕಬಳ್ಳಾಪುರದಿಂದ ಚಿಂತಾಮಣಿಗೆ ಬರುವಷ್ಟೊತ್ತಿಗೆ ಸರ್ಕಾರಕ್ಕೆ ಮನವಿಯನ್ನ ನೀಡಿರ್ತಕ್ಕಂಥದ್ದು. ರಾಜ್ಯದಲ್ಲಿ ಪ್ರಥಮ ಬಾರಿಗೆ ನಮ್ಮ ನೌಕರರಿಗೆ, ನಮ್ಮ ನೌಕರ ಸಂಘ ಸ್ಪಂದಿಸಿ ಇವತ್ತು ತಾಲೂಕು ಸಂಘ ಸಹ ಸಂಪೂರ್ಣ ಸಹಕಾರ ನೀಡಿದ್ರು. ಆ ಸಂದರ್ಭದಲ್ಲಿ ಇವತ್ತು 20 ಲಕ್ಷ ರೂಪಾಯಿ ಆ ನೌಕರರು ಬರಬೇಕಾದ್ರೆ ನೌಕರ ಸಂಘ ಕ್ರಿಯಾಶೀಲವಾಗಿ ಕೆಲಸ ಮಾಡಿದಾಗ ಮಾತ್ರ ಈ ಕೆಲಸ ಆಯಿತು. ಇದರಿಂದ ಸುಮಾರು ಜನ ಆ ನೌಕರರಿಗೆ ಇವತ್ತು ಸಮಸ್ಯೆ ಆಗಿರ್ತಕ್ಕಂಥವ್ರು ಮತ್ತೆ ನಿಧನರಾಗಿರ್ತಕ್ಕಂಥವ್ರಿಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಪುರಸ್ಕಾರ ಪ್ರತಿ ವರ್ಷವೂ ಸಹ ಸರ್ಕಾರಿ ನೌಕರ ಸಂಘದಿಂದ ಈ ಹಿಂದಿನ ವರ್ಷಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಡೀತಾ ಇತ್ತು. ಈಗ ರಾಜ್ಯ ಮಟ್ಟ ಮತ್ತು ವಿಭಾಗೀಯ ಮಟ್ಟದಲ್ಲಿ ನಡೆದು ಈಗಾಗಲೇ ಸುಮಾರು ಜನ ನಮ್ಮ ಚಿಂತಾಮಣಿ ತಾಲೂಕಿನ 80ರಿಂದ 90 ಜನ ವಿದ್ಯಾರ್ಥಿಗಳಿಗೆ ಎಲ್ಲಾ ಇಲಾಖೆಯ ನೌಕರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆ ರೀತಿಯಾಗಿ ರಾಜ್ಯ ಸರ್ಕಾರಿ ನೌಕರ ಸಂಘ ನಡೆಸಿಕೊಟ್ಟಿದೆ. ಅದಕ್ಕೆ ನಾನು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಷಡಕ್ಷರಿ ಸರ್ ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತೆ ಕ್ರೀಡಾಕೂಟಗಳು ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳ್ತಾ ಇದ್ರು, ಜಿಲ್ಲಾ ಮಟ್ಟದಲ್ಲಿ ಕ್ರೀಡಾಕೂಟಗಳು ನಡೆದ್ರೆ 50%ಕ್ಕೂ ಹೆಚ್ಚು ಚಿಂತಾಮಣಿ ತಾಲೂಕು ಪ್ರೈಸ್ ಹೊಡಿತಾರೆ. ಎಲ್ಲ 5 ತಾಲೂಕರು ಸೇರಿದ್ರೆ 50% ಆಗೋದಿಲ್ಲ. ಗ್ರೂಪ್ ಗೇಮ್ಸ್ ಎಲ್ಲಾನು ಸಹ ಚಿಂತಾಮಣಿ ತಾಲೂಕೆ. ಈ ರೀತಿಯಾಗಿ ಕ್ರೀಡೆಗಳಲ್ಲಿ ಮೊದಲಿನಿಂದ ಸಹ ಚಿಂತಾಮಣಿ ತಾಲೂಕಿಗೆ ನಮ್ಮ ಸರ್ಕಾರಿ ನೌಕರರು, ವಿಶೇಷವಾಗಿ ಅದರಲ್ಲಿ ಶಿಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಕೂಟಗಳು ಭಾಗವಹಿಸೋದ್ರ ಮೂಲಕ ಚಿಂತಾಮಣಿ ತಾಲೂಕು ಒಳ್ಳೆಯ ಹೆಸರು ಪಡೆದಿದೆ. ಶಿವಮೊಗ್ಗಕ್ಕೆ ನಾವು ಇಲ್ಲಿಂದ ಸುಮಾರು ಒಂದು ಬಸ್ಸು 3 ದಿನಗಳ ಕಾಲ ಬಸ್ಸು ಶಿವಮೊಗ್ಗದಲ್ಲೇ ಇದ್ದು ಅಲ್ಲಿ ಸುಮಾರು ಆ ಬಸ್ಸಲ್ಲಿ ಸುಮಾರು 80% ಭಾಗ ಮಹಿಳಾ ಶಿಕ್ಷಕರೇ ಇದ್ರು. 3 ದಿನಗಳ ಕಾಲ ಬಸ್ ಅಲ್ಲೇ ಇಟ್ಟು ಅಲ್ಲಿ ಅವರಿಂದ ಚಿಂತಾಮಣಿ ಬರೋ ತನಕ ಅವರೆಲ್ಲ ವ್ಯವಸ್ಥೆಗೂ ಸಹ ತಾಲೂಕು ನೌಕರ ಸಂಘ ಸಂಪೂರ್ಣ ಜವಾಬ್ದಾರಿ ವಹಿಸಿ ಆ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ, ಕಲ್ಪಿಸ್ಕೊಟ್ವಿ. ಅದಕ್ಕೆ ನಮ್ಮ ಎಲ್ಲಾ ಪದಾಧಿಕಾರಿಗಳು ಸಹ ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಇನ್ನು ತಾಲೂಕು ಮಟ್ಟಕ್ಕೆ ಬಂದಾಗ ನಮ್ಮ ಸಮಸ್ಯೆಗಳು ಏನೇ ಇದ್ರೂ ಸಹ ಕಾಲ ಕಾಲಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮೇಡಮ್ ಅವ್ರಿಗೂ ಸಹ ನಾವು ನಮ್ಮ ಶಿಕ್ಷಕರ ಬಿಸಿಯೂಟ ಸಮಸ್ಯೆ ಇರ್ಬೋದು, ಮತ್ತೆ ನಮ್ಮ BLO ಸಮಸ್ಯೆ ಇರ್ಬೋದು, ಮತ್ತೆ ಮುಖ್ಯ ಶಿಕ್ಷಕರ ಆನ್ಲೈನ್ ಸಮಸ್ಯೆ ಇರ್ಬೋದು, ಮತ್ತೆ ನೌಕರರ ಒಂದು ಗುರುಸ್ಪಂದನಾ ಕಾರ್ಯಕ್ರಮ, ಈ ರೀತಿಯಾಗಿ ಕಾಲ ಕಾಲಕ್ಕೆ ಶಿಕ್ಷಕರಿಗೆ ಮತ್ತು ನೌಕರರಿಗೆ ಏನ್ ಸಮಸ್ಯೆಗಳಿದಾವೆ ಅವನ್ನ ಆ ಒಂದು ಹಂತದ ಅಧಿಕಾರಿಗಳಿಗೆ, ಮಾನ್ಯ ದಂಡಾಧಿಕಾರಿಗಳಿಗೆ, BLOಗಳಿಂದ ನಮ್ಮ ಶಿಕ್ಷಕರನ್ನ ನಮ್ಮ ಇವತ್ತು ನಾವು ಶಿಕ್ಷಕರು ಇವತ್ತು ನಮ್ಮ ಪಾಠದ ಜೊತೆಗೆ ಅನ್ಯ ಕಾರ್ಯಗಳಿಗೂ ಸಹ ಶಿಕ್ಷಕರನ್ನೇ ಬಳಸ್ಕೊಂತ ಇದ್ದಾರೆ. ಹಾಗಾಗಿ ನಮಗೆ BLO ಕೆಲಸದಿಂದ ಈಗ ಶಿಕ್ಷಕರಿಗೆ ಒಂದು ವಿಮುಕ್ತಿ ಕಲಿಸಿ, ಯಾಕಂದ್ರೆ ಇವತ್ತು ಶಾಲೆಗಳಲ್ಲಿ ನಾವು ಪಾಠ ಮಾಡ್ಬೇಕಾದ್ರೆ ಈಗ ಮತ್ತೆ ಸಮ್ಮರ್ ಅಲ್ಲಿ ಮತ್ತೆ ಗಣತಿ ಕಾರ್ಯ ಬರ್ತಾ ಇದೆ, ನಮ್ಮ ಮುನ್ಸೂಚನೆ ಬರ್ತಾ ಇದೆ. ಹಾಗಾಗಿ ಶಾಲೆಗಳಲ್ಲಿ ಪಾಠ ಮಾಡ್ಲಿಕ್ಕೆ ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತ ಸುಮಾರು ಮನವಿಗಳನ್ನು ಮಾಡಿದ್ವಿ. ಮತ್ತೆ ನಮ್ಮ ಸಮೀಕ್ಷೆ ಕಾರ್ಯದಲ್ಲಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಜಿಲ್ಲೆಯಲ್ಲೇ ಪ್ರಥಮ ಬಾರಿಗೆ ನಮ್ಮ ಗೌರವಧನ ಮತ್ತು EL sanction ಆಗ್ಬೇಕು ಅಂತ ನಮ್ಮ ತಾಲೂಕು ತಹಸೀಲ್ದಾರ್ ಸಾಹೇಬರು ಕೊಟ್ಟ ತಕ್ಷಣ ಜಿಲ್ಲೆಗೆ ಕಳಿಸ್ಕೊಟ್ಟಿರ್ತಕ್ಕಂಥ ತಾಲೂಕು ಅಂದ್ರೆ ಚಿಂತಾಮಣಿ ತಾಲೂಕು. ಹಾಗಾಗಿ ಈಗಾಗಲೇ ಎಲ್ಲಾ ಒಂದು ಒಳ ಮೀಸಲಾತಿ ಸಮೀಕ್ಷೆಯ ಗೌರವಧನವೂ ಸಹ ಎಲ್ಲಾ ನೌಕರಿಗೂ ತಲುಪಿಸಿದೆ ಸರ್. ಕೆಲವರು ಮಾತ್ರ ಒಂದು 19 ಜನಕ್ಕೇನೋ ಪೆಂಡಿಂಗ್ ಇದೆ ಸರ್. ದಯವಿಟ್ಟು ನಾಳೆ ಅದನ್ನ ಕೆಲಸ ಮಾಡ್ಕೊಡ್ಬೇಕು. ಯಾಕಂದ್ರೆ.